ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಸಂಚಿಕೆಯ ಶುರುವಿನಲ್ಲೇ ಮೇಕೆ ಮಂಜಣ್ಣ ಐದು ಕೆ ಜಿ ಕಂಠಿಹಾರ ಜಂಟಿ ಕಾರ್ಯಾಚರಣೆಯಿಂದ ಹೋಯ್ತಮ್ಮ, ಮುಗೀತಮ್ಮ, ಮುಗೀತು, ನಿಮ್ಮ ಅಪ್ಪನ ಬಿಸ್ನೆಸ್ ಎಲ್ಲ ಮುಗೀತು ಅಂತ ರೋಹಿಣಿಗೆ ಹೇಳ್ತಿರುವಾಗ ಅಲ್ಲೇ ಇರುವ ಶಾಂತಿ ಹೋಯ್ತಾ ಎಲ್ಲ ಹೋಯ್ತಾ, ಆಸ್ತಿ ಪಾಸ್ತಿ ಎಲ್ಲ ಹೋಯ್ತಾ ಅಂತ ಕೇಳ್ತಾಳೆ. ಆಗ ದಿನೇಶ, ಇಲ್ಲಮ್ಮ ಸೀಸ್ ಆಗಿದೆ, ಮತ್ತೆ ರಿಲೀಸ್ ಆಗುತ್ತೆ, ಎಲ್ಲ ಆಸ್ತಿ ಪಾಸ್ತಿ ಬರುತ್ತೆ ಅಂತ ಹೇಳ್ತಾನೆ. ಆಗ ಶಾಂತಿ ಸಮಾಧಾನ ಮಾಡ್ಕೊತಾಳೆ. ಆಗ ಅಲ್ಲೇ ಇರುವ ಸೂರ್ಯ ಮೀನಂಗೆ, ನೋಡೆ ಸಕ್ಕರೆ ದುಡ್ಡು ಹಣ ಅಂದ ತಕ್ಷಣ ಹೇಗೆ ಅಣ್ಣಮ್ಮನ ರೀತಿ ಆಡ್ತಾರೆ ನೋಡು ಅಂತ ಮೀನಾಗೆ ಹೇಳ್ತಾರೆ. ಆಗ ಮೇಕೆ ಮಂಜಣ್ಣ ಗೊಳೋ ಅಂತ ಹತ್ಬಿಟ್ರಮ್ಮ ನಿಮ್ಮಪ್ಪ, ಮಗಳನ್ನ ನೋಡೋಕೆ ಹೋಗ್ತಿರುವಾಗಲೇ ಹೀಗೆಲ್ಲ ಆಗ್ಬೇಕೇನೋ ಮೇಕೆ ದಿನೇಶ ಅಂತ ಹೇಳಿ ಅಂತ ಹೇಳ್ತಿರುವಾಗ ಅಲ್ಲೇ ಇರುವ ರಂಗನಾಥ್ ಅವರು ಅವ್ರ್ಯಾರು ಅಂತ ಕೇಳ್ತಾರೆ. ನಾನೇ ಸ್ವಾಮಿ, ನೋಡಿ ಸ್ವಾಮಿ, ನಿಮಗೆ ರಂಗ, ರಂಗನಾಥ, ರಂಗಣ್ಣ ಅಂತ ಇಷ್ಟೊಂದು ಹೆಸರಿರುವಾಗ ನನಗೆ ಇರಬಾರ್ದಾ ಅಂತ ಕೇಳ್ತಾರೆ. ಓ ಹಾಗ ಅಂತ ರಂಗನಾಥ್ ಅವರು ಹೇಳ್ತಾರೆ. ಗೊಳೋ ಅಂತ ಅಳ್ತಾ, ಓ ನಿನ್ನನ್ನು ಸಮಾಧಾನ ಮಾಡೋಕ್ಕೆ ನನ್ನನ್ನು ಕಳಿಸಿದ್ರಮ್ಮ ನಿಮ್ಮಪ್ಪ ಅಂತ ಹೇಳಿ ಮೇಕೆ ಮಂಜಣ್ಣ ಅವರು ರೋಹಿಣಿಗೆ ಹೇಳ್ತಾ ಇರ್ತಾರೆ. ಆಗ ರೋಹಿಣಿ ಅಳ್ತಾ, ಅಫ್ ಅಪ್ಪನ ಫೋನ್ ಯಾವಾಗ not reachable ಬಂತು, ಹೀಗೆ ಏನೋ ಆಗಿರುತ್ತೆ ಅಂತ ಅಳ್ತಾ, ಮಾವ ನಾನು ಈಗಲೇ ಅಪ್ಪನ ನೋಡಬೇಕು ಅಂತ ಹೇಳ್ತಾಳೆ. ಆಗ ಮೇಕೆ ಮಂಜ, ಬಾಮ ಈಗಲೇ ಟ್ಯಾಕ್ಸಿ ಬುಕ್ ಮಾಡ್ತೀನಿ ಹೋಗೋಣ ಅಂತ ಹೇಳಿದಾಗ ಅಲ್ಲೇ ಇರೋ ಸೂರ್ಯ ಟ್ಯಾಕ್ಸಿ ಇಲ್ಲ ಅಂತ ಕೇಳಿದಾಗ, ಅಲ್ಲ ಕಣಪ್ಪ ಟ್ಯಾಕ್ಸ್ ಎಷ್ಟಾದರೂ ಪರವಾಗಿಲ್ಲ ತತ್ಕಾಲಕ್ಕೆ ಹೋಗಬೇಕು ಅಂತಂದೆ, ನೀನೇನಪ್ಪ ಅಂತ ಸೂರ್ಯಂಗೆ ಹೇಳ್ತಿರ್ತಾರೆ. ಆಗ ರೋಹಿಣಿ ಅಳ್ತಾ ಮನೋಜನ್ನ ತಪ್ಕೊಂಡು, ಮನೋಜ್ ನಾನು ಈಗಲೇ ಅಪ್ಪನ ನೋಡಬೇಕು ಮನೋಜ್ ಅಂತ ಹೇಳುವಾಗ ಮನೋಜ, ಅಲ್ಲ ಅಲ್ಲ ಮಾವ, ನಿಮ್ಮ ಭಾವ ಯಾವಾಗ ರಿಲೀಸ್ ಆಗೋದು, ಅವ್ರು ಯಾವಾಗ ಮಗಳನ್ನ ನೋಡೋಕೆ ಬರೋದು ಅಂತ ಕೇಳಿದಾಗ, ಬರ್ತಾರಪ್ಪ ಬರ್ತಾರೆ, ಅವ್ರ ಹತ್ರ ಇರೋ ಲಾಯರ್ಗಳೆಲ್ಲ ನನ್ನ ಹತ್ರ ಇರೋ ಮೇಕೆಗಳ ಥರ ಅಂತ ಹೇಳ್ತಾನೆ. ನೋಡಪ್ಪ, ಆಂಧ್ರದಿಂದ ಲಾಯರ್ ಸಾಹೇಬ್ರು, ಕರ್ನಾಟಕದಿಂದ ಲಯನ್ ಜಗಪತಿ ರಾವು, ಹಾಗೆ ಮುಂಬೈಯಿಂದ ಮುನ್ನಾಬಾಯಿ ಅನ್ನೋ ಅಷ್ಟರಲ್ಲಿ Surya M B B S ಅಂತ ಕೇಳ್ತಾನೆ. ಅಲ್ಲಪ್ಪ ಎಲ್ ಎಲ್ ಬಿ. ಆಗ ಅಲ್ಲೇ ಇರುವ ರಂಗನಾಥ್ ಅವರು, ಇವೆಲ್ಲ ಪಿಕ್ಚರ್ ಹೆಸರುಗಳು ಅಲ್ವಾ ಅಂತ ಕೇಳಿದಾಗ, ಇಲ್ಲ ಬೀಗ್ರೆ, ಅವ್ರ ಟ್ಯಾಲೆಂಟ್ಗೆ ಮೆಚ್ಚಿ ಅವನ್ನೇ ಪಿಕ್ಚರ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆಗ ಅಲ್ಲೇ ಇರುವ ಶಾಂತಿ, ಪಾಪ ಬೀಗ್ರ ಬಗ್ಗೆ ಸರಿಯಾಗಿ ತಿಳ್ಕೊಳ್ಳದೆ ರೋಹಿಣಿಗೆ ತುಂಬ ಪ್ರಶ್ನೆ ಮಾಡಿಬಿಟ್ಟೆ ನಾನು ಅಂತ ಹೇಳ್ತಾಳೆ. ಆಗ ಮೇಕೆ ಮಂಜ, ನೋಡಿ ಈ ವಿಷಯ ಎಲ್ಲ ಸೀಕ್ರೆಟ್ ಆಗಿರಬೇಕು, ನಮ್ಮ ಭಾವಂಗೆ ಪರಿಚಯ ಇರೋರು ಎಲ್ಲರ ಮನೆಗೂ ಇನ್ಕಮ್ ಟ್ಯಾಕ್ಸ್ ಅವರು ಬರ್ತಾ ಇದ್ದಾರೆ, ಅದಕ್ಕೋಸ್ಕರ ನನ್ನ ಹತ್ರ ನನ್ನ ಹತ್ರ ಇರೋ ಎಲ್ಲ ದುಡ್ಡನ್ನು ನಾನು ಬೇರೆ ಕಡೆ ಬಚ್ಚಿಟ್ಟು ಬಂದಿದ್ದೀನಿ ಅಂತ ಹೇಳುವಾಗ ಶಾಂತಿ, ಯಾಕೆ ಬೀಗ್ರೆ ಹೀಗೆ ಮಾಡಿಬಿಟ್ರಿ, ನಿನ್ನೆ ತಾನೇ ನಾನು ಬೀರು ಖಾಲಿ ಮಾಡಿದ್ದೆ, ಇಲ್ಲೇ ತಂದು ಇಡ್ಬೋದಿತ್ತಲ್ಲ ಅಂತ ಕೇಳಿದಾಗ, ಹಾಗೆಲ್ಲ ಮಾಡೋಕ್ಕಾಗಲ್ಲ, ದುಡ್ಡನ್ನೆಲ್ಲ ಇಲ್ಲಿ ತರೋಕ್ಕಾಗಲ್ಲ ಬೀಗ್ರೆ, ಯಾಕೆ ಮಗಳಲ್ವಾ, ಯಾವಾಗ ಬೇಕಾದರೂ ಇನ್ಕಮ್ ಟ್ಯಾಕ್ಸ್ನವರು ಇಲ್ಲಿಗೆ ಬರ್ಬೋದು, ನೋಡಮ್ಮ ರೋಹಿಣಿ ಕಂದ ನಾನಿನ್ನು ಬರ್ತೀನಿ, ನನ್ನ ಹಿಂದೆನೂ ಪೊಲೀಸ್ನವ್ರು ಇರ್ತಾರೆ ಅಂತ ಹೇಳಿದಾಗ ಅಲ್ಲೇ ಇರುವ ರಂಗನಾಥ್ ಅವರು, ನೋಡಿ ಮೊದಲ ಸಾರಿ ಮನೆಗೆ ಬಂದಿದ್ದೀರಾ, ಕಾಫಿ ತಿಂಡಿ ಊಟ ಮುಗಿಸ್ಕೊಂಡು ಹೋಗ್ಬೋದಲ್ವಾ ಅಂತ ಕೇಳಿದಾಗ ಶಾಂತಿ, ಹ್ಞೂ ಬಿಗ್ರೆ, ನಮ್ಮ ಮೀನಾ ಚೆನ್ನಾಗಿ ಅಡುಗೆ ಅಡುಗೆ ಮಾಡ್ತಾಳೆ, ಊಟ ಮುಗಿಸ್ಕೊಂಡು ಹೋಗಿ ಅಂತಾರೆ. ಆಗ ಮೇಕೆ ಮಂಜ, ಇಲ್ಲ ನಾನು ಮೇಕೆ ತಿನ್ನೋ ಹಿಂದಿನ ದಿವಸ ಏನೂ ತಿನ್ನಲ್ಲ, ಫುಲ್ ಡಯಟಲ್ಲಿ ಇರ್ತೀನಿ ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯ, ಅಲ್ಲ ದಿನಕ್ಕೆ ದಿನಕ್ಕೆ ಸ್ವಾಮಿಗಳೇ ನೀರು ಹಾಕಿ ಬೆಳೆಸೋದು ನೀವೇ, ನೀರು ಚಿಮುಕಿ ಸಾಯಿಸೋದು ನೀವೇನಾ ಅಂತ ಕೇಳಿದಾಗ, ಹೂನಪ್ಪ ಎಲ್ಲರಿಗೂ ಹಸಿವು ಇರುತ್ತಲ್ಲ ಅಂತ ಮೇಕೆ ಮಂಜ ಹೇಳ್ತಾರೆ. ಅಲ್ಲೇ ಇರುವ ಶಾಂತಿ, ಇದೇನು ಪ್ರತಿ ಸಲನೂ ಹೀಗೆ ಆಗುತ್ತೆ, ಇನ್ನೇನು ಮಹಾಲಕ್ಷ್ಮಿ ಬಂದ್ಬಿಡ್ತಾಳೆ ಅನ್ನೋ ಅಷ್ಟರಲ್ಲಿ ಹೋಗ್ಬಿಡ್ತಾಳ ಅಂತ ಹೇಳುವಾಗ ಅಲ್ಲೇ ಇರುವ ರಂಗನಾಥ್ ಅವರು ಶಾಂತಿನ ಗುರಾಯಿಸ್ತಾ ಇರ್ತಾರೆ. ಕಂದ ರೋಹಿಣಿ ನೋಡಮ್ಮ, ನಾನಿನ್ನು ಬರ್ತೀನಿ, ನಾನು ಇಲ್ಲಿ ಭಾಳೊತ್ತು ಇರೋಕ್ಕಾಗಲ್ಲ ಅಂತ ಹೇಳ್ತಾ ಅಳಿಯಂದ್ರೆ ಬರ್ತೀನಿ ಅಂತ ಹೇಳ್ತಿರುವಾಗ ಆಗ ಮನೋಜ, ನೋಡಿ ಮಾವ ನೀವು ಹುಷಾರು, ಮತ್ತೆ ನೀವು ಅರೆಸ್ಟ್ ಆಗಿಬಿಟ್ಟಿದ್ರೆ ನಮ್ಮ ಪಾಲಿಗಿರೋದು ನೀವು ಒಬ್ಬರೇ ಅಂತ ಹೇಳ್ತಾನೆ. ಆಗ ಮೇಕೆ ಮಂಜ ಎಲ್ಲರಿಗೂ ಬಾಯ್ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ ಸೂರ್ಯ, ಬಹುದಿನಗಳ ನಂತರ ಪೌಡ್ರಮ್ಮನ ಮಾವ ಬಂದಿದ್ದು ಯಾಕೆ, ಅವರಪ್ಪ ಅರೆಸ್ಟ್ ಆಗಿದ್ದು ಅಂತ ಹೇಳಿದ್ದು ಯಾಕೆ, ನಮ್ಮೆಲ್ಲರ ಫೋನ್ನ ಬಚ್ಚಿಟ್ಟಿದ್ದು ಯಾಕೆ, ಇದು ಇವತ್ತಿನ ವಿಷಯದಲ್ಲಿ ಹೀಗೂ ಉಂಟೆ ಅಂತ ಹೇಳ್ತಿರುವಾಗ ಅಲ್ಲೇ ಇರೋ ರೋಹಿಣಿ ಅಳ್ತಾ ರೂಮಿಗೆ ಓಡಿ ಹೋಗ್ತಾಳೆ. ಆಗ ಅವಳಿಂದನೇ ಶಾಂತಿ ರೋಹಿಣಿ ರೋಹಿಣಿ ಅಂತ ಹೇಳ್ತಾ ಹೋಗ್ತಾಳೆ. ಈ ಕಡೆ ಹೊರಗಡೆಯಿಂದ ಬಂದ ರಂಗನಾಥ್ ಅವರು, ಮೀನಾ ನೀರು ತಗೊಂಬಾರಮ್ಮ ಅಂತ ಹೇಳಿದಾಗ ಮೀನಾ ನೀರು ಜೊತೆಗೆ ಕಾಫಿನೂ ತಗೊಂಬರ್ತಾಳೆ. ಆಗ ರಂಗನಾಥ್ ಅವ್ರಿಗೆ ನೀರು ಕೊಟ್ಟು, ಅತ್ತೆ ನೀವು ಕಾಫಿ ತಗೊಳ್ಳಿ ಅಂತ ಕಾಫಿನ ಕೊಡ್ತಿರುವಾಗ ಶಾಂತಿ, ನಾನು ನೀನು ಕೇಳಿದ್ನ ಕಾಫಿನ ಅಂತ ಕೇಳಿದಾಗ ಆಗ ಅಲ್ಲೇ ಇರುವ ಮೀನಾ, ಇಲ್ಲ ಅತ್ತೆ ನೀವು ಈ ಟೈಮಲ್ಲಿ ಕರೆಕ್ಟಾಗಿ ಕಾಫಿ ಕುಡಿತದಲ್ಲ ಅದಕ್ಕೆ ತಂದೆ ಅಂತ ಹೇಳಿದಾಗ, ನನಗೆ ಕಾಫಿ ಬೇಕಾಗಿಲ್ಲ ಅಂತ ಮೀನಾ ಕೈಯಲ್ಲಿರೋ ಕಾಫಿ ಗ್ಲಾಸ್ನ ಜೋರಾಗಿ ಒಗಿತಾಳೆ. ಆಗ ಅಲ್ಲಿಗೆ ರೋಹಿಣಿ, ಮನೋಜ, ಸೂರ್ಯ ಎಲ್ಲರೂ ಬರ್ತಾರೆ. ಆಗ ರಂಗನಾಥ್ ಅವರು, ಏ ಶಾಂತಿ ಏನೇ ಆಗಿದೆ ನಿನಗೆ ಅಂತ ಹೇಳಿದಾಗ, ಹುಚ್ಚು ಹುಚ್ಚಿಡ್ದೆ ನನಗೆ ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯ, ಹಬ್ಬ ಸಕ್ಕರೆ ಇಷ್ಟು ದಿನಕ್ಕೆ ಸತ್ಯ ಒಪ್ಕೊಂಡ್ಬಿಟ್ರು ಅಂತ ಹೇಳ್ತಾರೆ. ಆಗ ಶಾಂತಿ, ಹೌದು ಕಣೋ ಹೌದು ಹೌದು ಕಣೋ, ನನಗೆ ಹುಚ್ಚೆ ಹುಚ್ಚು, ಮನೆಯವರೆಲ್ಲ ಸೇರಿ ನನ್ನ ಹುಚ್ಚಾಸ್ಪತ್ರೆಗೆ ಸೇರಿಸ್ಬಿಡಿ, ನೀನು ನಿನ್ನ ಹೆಂಡತಿ ಇಬ್ಬರು ಸೇರಿಕೊಂಡು ಮನೆಯಲ್ಲಿ ಆರಾಮಾಗಿ ಇರುವಂತ್ರಿ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಅವರು ಕೋಪದಿಂದ, ಅದೇನಾಯ್ತು ಅಂತ ಹೀಗಾಡ್ತಿದೀಯ ಅಂತ ಕೇಳಿದಾಗ, ಹ್ಞೂ ರೀ ಹ್ಞೂ, ಬರಬೇಕಿದ್ದ ಮಹಾಲಕ್ಷ್ಮಿನ ಬರ್ದಿದ್ದಾಗೆ ತಡೆದ್ಬಿಟ್ರು, ಮನೆಯಲ್ಲಿ ಓಡಾಡ್ಕೊಂಡಿರೋ ಮಹಾಲಕ್ಷ್ಮಿನ ಮನೆಯಿಂದ ಆಚೆ ಹಾಕ್ಬಿಟ್ರು, ನಯಾ ಪೈಸೆಗೂ ಬೆಲೆ ಇಲ್ದಿರೋ ಇವ್ರು ಮಾತ್ರ ನಮ್ಮ ಮನೇಲಿ ಓಡಾಡ್ಕೊಂಡಿದ್ದಾರೆ ಅಂತ. ರಂಗನಾಥ್ ಅವರು, ಲಕ್ಷ್ಮಿ ಅಂದರೆ ಏನೇ, ಲಕ್ಷ್ಮಿ ಅಂದರೆ ಹೆಣ್ಣು ಕಣೆ, ಅವಳು ತಾನು ಕಾಲಿಟ್ಟು ಮನೆಗೆ ಗೌರವದಿಂದ ಹೆಮ್ಮೆ ಹೆಮ್ಮೆ ತಂದ್ಕೊಡೋದೇ ಅದೇ ಸಿರಿತನ ಕಣೆ ಅಂತಾರೆ. ತನ್ನ ಮನೇಲಿರೋ ದೊಡ್ಡೋರ್ಗೆ ಕೊಡೋ ಗೌರವ ಅದು ಆ ಮನೆಗೆ ಸಿರಿತನ ತಂದ್ಕೊಡುತ್ತೆ ಕಣೆ ಅಂತ ಶಾಂತಿಗೆ ಬೈತಾ ಇರ್ತಾರೆ. ಆ ಲೆಕ್ಕದಲ್ಲಿ ನೋಡಿದರೆ ನಮ್ಮನೆ ಲಕ್ಷ್ಮಿ ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾಳೆ ಅಂತ ಮೀನನ್ನ ತೋರಿಸ್ತಾ ಹೇಳ್ತಾರೆ ರಂಗನಾಥ್. ಆಗ ಸೂರ್ಯ, ಸೂಪರಪ್ಪ ಸೂಪರ್, ನೀನು ಹೇಳ್ತಾ ಇರೋದು ನೋಡಿದ್ರೆ ನಮ್ಮನೆ ಮಹಾಲಕ್ಷ್ಮಿ ಇಲ್ಲೇ ನಮ್ಮನೆ ಬಾಗಿಲಲ್ಲಿ ಹೂವಿನ ಅಂಗಡಿ ಇಟ್ಕೊಂಡು ಕೂತಿದ್ದಾಳೆಪ್ಪ ಅಂತ ಅನ್ನಿಸ್ತಾ ಇದೆ ಅಂತಾನೆ. ಅದು ನಿಮ್ಮಮ್ಮಂಗೆಲ್ಲ ಅರ್ಥ ಆಗುತ್ತಪ್ಪ. ನೋಡ್ ಶಾಂತಿ, ನೀ ಇವಳಿಗೆ ಕೊಡಬಾರ್ದು ಕಷ್ಟ ಕೊಟ್ಟರು, ಹಿಂಸೆ ಕೊಟ್ಟರು, ಅವಳು ನಿನಗೆ ಕೊಡಬೇಕಾದ ಮರ್ವ ಮರ್ಯಾದೆನ ಇವತ್ತಿನವರೆಗೂ ಕೊಡ್ತಾ ಇದ್ದಾಳೆ ಕಣೆ. ಇವತ್ತಿಗೂ ತವ್ರ ಮನೆಗೆ ಹೋಗ್ಬೇಕಂದ್ರೆ ನಮ್ಮನ್ನು ಕೇಳದೆ ಒಂದು ಹೆಜ್ಜೆನೂ ಮುಂದಿಡಲ್ಲ ಕಣೆ ಅವಳು. ಆದರೆ ಆ ಮರ್ಯಾದೆನ ರವಿ ಹೆಂಡತಿ ನಮಗೆ ಕೊಡಲಿಲ್ಲ ಕಣೆ ಅಂತ ಶಾಂತಿಗೆ ಹೇಳ್ತಾರೆ. ನಾವು ಮನೆಗೆ ಬರಲಿ ಅಂತ ಅಂಗ್ಲಾಚಿ ಬೇಡ್ಕೊಂಡ್ರು ಆ ಹುಡುಗಿ ಅವ್ರ ಮನೆಗೆ ಹೋಗಿ ಕೂತಿದ್ದಾಳೆ. ಶಾಂತಿ, ಪಾಪ ಆ ಹುಡುಗಿ ಏನು ಮಾಡ್ತಾಳ್ರಿ, ಅವಳ ಕಣ್ಣು ಮುಂದೆನೇ ಅವ್ರ ಅಪ್ಪನ ಹೊಡೆದ್ರೆ ಯಾರು ತಾನೇ ಸುಮ್ಮನಿರ್ತಾರೆ, ಇರೋ ಮನೋಜ, ಲೋ ಇದಕ್ಕೆಲ್ಲ ನೀನೇ ಕಾರಣ ಕಣೋ ಅಂತ ಸೂರ್ಯನ ನೋಡ್ತಾ ಹೇಳ್ತಾನೆ. ಫಂಕ್ಷನ್ಗೆ ಬರದೇ ಹೋಗಿದ್ರೆ ಈ ರೀತಿ ಎಲ್ಲ ಆಗ್ತಾನೆ ಇರಲಿಲ್ಲ. ಒಂದ್ ರೀತಿ ಇದಕ್ಕೆ ಅಪ್ಪನೂ ಕಾರಣ. ನಾನಾ ಅಂತ ರಂಗನಾಥ್ ಅವರು ಕೇಳಿದಾಗ, ಹ್ಞೂ ಅಪ್ಪ, ಸೂರ್ಯ ಬರಲ್ಲ ಅಂತ ಅಂದಾಗ ನೀನು ಹಠ ಮಾಡಿ ನಾನು ಬರಲ್ಲ ಅಂತ ಅಂದೆ. ಒಬ್ಬ ಅಲ್ಲಿ ಬಂದಿದ್ದಕ್ಕೆ ಇಬ್ರು ಮನೆಯಿಂದ ಹೋಗ್ಬೇಕಾಯ್ತು ಅಂತ ಹೇಳ್ತಾನೆ. ಅದ್ರಿಗೆಲ್ಲಪ್ಪ ಗೊತ್ತಾಗುತ್ತೆ ಶ್ರುತಿ ಎಂಥ ಶ್ರೀಮಂತರ ಮಗಳು, ಅವ್ರಿಗೆ ಸೊಸೈಟಿಯಲ್ಲಿ ಒಂದು ಗೌರವ ಇದೆ, ಆದರೆ ಅವಳು ಈಗ ಈ ಮನೆಗೆ ಬರೋದೇ ಇಲ್ಲ ಅಂತ ಕೂತಿದ್ದಾಳೆ. ಬರ್ತಿರೋ ಕುಬೇರನ್ನ ಒಂದ್ ಕಡೆ ಜೈಲಿಗೆ ಹಾಕಿದ್ದಾರೆ ಅಂತ ಹೇಳಿದಾಗ ಅಲ್ಲೇ ಇರುವ ಸೂರ್ಯ, ಓಹೋ ಪೌಡ್ರಮ್ಮ, ನಿಮ್ಮಪ್ಪನ ಹೆಸರು ಕುಬೇರನ ಅಂತ ಕೇಳಿದಾಗ, ಛೇ ಹಾಗೇನಿಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ, ಬರ್ತಿದ್ದ ಐಶ್ವರ್ಯ ಅರ್ಧ ದಾರಿಯಲ್ಲಿ ನಿಂತು ಹೋಯ್ತು, ಆದರೆ ಇರೋ ಅನಿಷ್ಟಗಳೆಲ್ಲ ಇನ್ನೂ ಈ ಮನೇಲೇ ಇವೆ ಅಂತ ವ್ಯಂಗ್ಯವಾಗಿ ಮಾತಾಡ್ತಾ ಇರ್ತಾಳೆ. ಆಗ ಮೀನಾ ಕೋಪದಿಂದ, ಯಾಕತ್ತೆ ಯಾಕತ್ತೆ ಮನೇಲಿ ಏನೇ ನಡೆದ್ರು ನಾನೇ ಕಾರಣ ಅಂತ ಹೇಳ್ತೀರಾ ಅಂತ ಹೇಳಿದಾಗ ಅಲ್ಲೇ ಇರುವ ಶಾಂತಿ, ಹೌದು ಕಣೆ ಅನಿಷ್ಟ, ಶ್ರುತಿ ಮನೆ ಬಿಟ್ಟು ಹೋಗೋದಕ್ಕೆ ನೀನೇ ಕಾರಣ ಅಂತ ಹೇಳ್ತಾಳೆ. ಅಲ್ಲ ಅತ್ತೆ, ಶ್ರುತಿ ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಹೋದರೆ ನಾನೇನು ಮಾಡಬೇಕು ಅತ್ತೆ ಅಂತ ಹೇಳಿದಾಗ ಶಾಂತಿ, ನೀನೇ ಅಲ್ವೇನೆ ನಿನ್ನ ಗಂಡನಿಗೆ ಅವತ್ತು ಕೀ ಕೊಟ್ಟು ಚೂ ಬಿಟ್ಟಿದ್ದು ಫಂಕ್ಷನ್ನಲ್ಲಿ, ನೀನು ಶ್ರುತಿ ರೂಮ್ಗೆ ಹೋಗಿ ಆ ಚೈನ್ನ ಕದಿದೇ ಇದ್ದಿದ್ರೆ ಈ ರೀತಿ ಆಗ್ತಾನೆ ಇರಲಿಲ್ಲ ಅಂತ ಶಾಂತಿ ಹೇಳಿದಾಗ ಮೀನಾ ಕೋಪದಿಂದ, ಅತ್ತೆ ನಾನು ಹೋಗಿದ್ದು ಶ್ರುತಿನ ಕರೆಯೋಕೆ, ನೀವೇನು ನಾನು ಚೈನ್ನೇ ಕಳ್ತನ ಮಾಡ್ತಾನ ಮಾಡೋಕೆ ಹೋಗಿದ್ದೀನಿ ಅನ್ನೋ ರೀತಿ ಮಾತಾಡ್ತಿದ್ದೀರಲ್ಲ ಅಂತ ಹೇಳಿದಾಗ, ಯಾರಿಗೆ ಗೊತ್ತು ನೀನು ಎದಕ್ಕೆ ಹೋಗಿದ್ದೆ ಅಂತ ಶಾಂತಿ ಹೇಳ್ತಾಳೆ. ಆಗ ಅಲ್ಲೇ ಇರೋ ಸೂರ್ಯ, ಗೊತ್ತಿಲ್ಲದೇ ಈ ರೀತಿ ತಪ್ಪಾಗಿ ಮಾತಾಡಬಾರ್ದು, ಈ ರೀತಿ ತಪ್ಪಾಗಿ ಮಾತಾಡಿದ್ದಕ್ಕೆ ಆ ವಾಸುದೇವನಿಗೆ ನಾನು ವಾಂಚಿದ್ದು ಅಂತ ಹೇಳ್ತಿರುವಾಗ, ನೀನು ಮೊದಲು ದೊಡ್ಡವ್ರಿಗೆ ಮರ್ಯಾದೆ ಕೊಡೋದನ್ನ ಕಲಿಯೋ ಅಂತ ಹೇಳ್ತಿರ್ತಾಳೆ. ಆಗ ಸೂರ್ಯ, ದೊಡ್ಡವರು ಹೇಗಿರಬೇಕು ಅನ್ನೋದನ್ನ ಅವ್ರು ಕಲಿಬೇಕು ಮೊದಲು, ಗೌರವ ಅನ್ನೋದು ಇನ್ನೊಬ್ರ ಕಡೆಯಿಂದ ಹೇಳಿಸ್ಕೊಂಡು ಕೊಡೋದಲ್ಲ, ಅವ್ರನ್ನ ನೋಡಿದ ತಕ್ಷಣ ತಾವಾಗೇ ಬರೋದು ಅಂತ. ಆಗ ಶಾಂತಿ, ನೀನು ಈ ರೀತಿ ಇರೋದ್ರಿಂದನೇ ಕಣೋ ನಮ್ಗೆ ಬರೀ ಅವಮಾನನೇ ಆಗೋದು ಅಂತ ಸೂರ್ಯಗ ಬೈತಿರ್ತಾಳೆ. ಆಗ ಶಾಂತಿ, ಈ ಮನೆಯಲ್ಲಿ ಶ್ರುತಿ ಬರ ಈ ಮನೆಗೆ ಶ್ರುತಿ ಬರಲಿಲ್ಲ ಅಂತ ಒದ್ದಾಡ್ತಿರೋದು ನಾನೊಬ್ಳೆ ಅಂತ ಹೇಳ್ತಿರುವಾಗ, ಹೌದಾ ಅತ್ತೆ, ಹಾಗಾದರೆ ನೀವೇನು ಮಾಡಿದ್ರಿ ಅಂತ ಶಾಂತಿಗೆ ಪ್ರಶ್ನೆ ಮಾಡ್ತಾಳೆ ಮೀನಾ. ಆವಾಗ ಶ್ರುತಿ ಬರಲಿಲ್ವಾ ಅಂತ ನೀವು ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಹಾಗಾದರೆ ನೀವೇನು ಮಾಡಿದ್ರಿ? ನಾನು ಅವಳ ಹತ್ರ ಹೋಗಿ ಅವಳ ಜೊತೆ ಹೋಗಿ ನೇರವಾಗಿ ಮಾತಾಡಿ ಭೇಟಿ ಮಾಡ್ಕೊಂಡು ಬಂದಿದ್ದೀನಿ ಅಂತ ಮೀನಾ ಹೇಳಿದಾಗ ಅಲ್ಲೇ ಇರುವ ರಂಗನಾಥ್ ಅವರು, ಹೌದಮ್ಮ ನೀನು ಹೋಗಿ ಮಾತಾಡ್ಕೊಂಡು ಬಂದ್ಯಾ ಹುಡುಗಿ ಹತ್ರ ಅಂದಾಗ, ಹ್ಞೂ ಮಾವ ನಾನೇ ಹೋಗಿ ಮಾತಾಡ್ಕೊಂಡು ಬಂದೆ ಅಂತ ಮೀನಾ ಹೇಳ್ತಾಳೆ. ಆಗ ಅಲ್ಲೇ ಇರುವ ರಂಗನಾಥ್ ಅವರು, ನೋಡಿ ನೋಡಿ ಇವಳಿಗೆ ಮನೆಯವ್ರ ಮೇಲೆ ಅಕ್ರೆನೂ ಇದೆ ಪ್ರೀತಿನೂ ಇದೆ, ಅದಕ್ಕೆ ಕಣೆ ಹೋಗಿ ಮಾತಾಡ್ಕೊಂಡು ಬಂದಿದ್ದಾಳೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿ, ಅವಳಲ್ಲಿ ಹೋಗಿ ಏನು ಮಾತಾಡ್ಕೊಂಡ್ ಬಂದ್ಲೋ ಯಾರಿಗ್ ಗೊತ್ತು ಅಂತ ಹೇಳಿ ಹೇಳ್ತಾರೆ. ಹೀಗೆ ಒಬ್ಬೊಬ್ಬರಾಗೆ ಮನೆ ಬಿಟ್ಟು ಹೋಗ್ಲಿ, ಇವಳು ಮತ್ತು ಇವಳ ಗಂಡ ಮಾತ್ರ ಈ ಮನೇಲಿ ಆರಾಮಾಗಿರ್ಲಿ ಅಂತ, ಇವಳು ಈ ಮನೆ ಮಹಾರಾಣಿಯಾಗಿ ಮೆರಿಲಿ, ಎಲ್ಲರನ್ನೂ ಮನೆ ಬಿಟ್ಟು ಕಳಿಸಿ ಅಂತ ಹೇಳ್ತಿರುವಾಗ ಮೀನಾಗೆ ಕೋಪ ಬಂದು, ಅತ್ತೆ ನನಗೆ ರಾಣಿಯಾಗಿಯೂ ಆಸೆ ಇಲ್ಲ, ಮಂತ್ರಿಯಾಗಿಯೂ ಆಸೆ ಇಲ್ಲ, ಎಲ್ಲರೂ ಈ ಮನೇಲಿ ಒಟ್ಟಾಗಿ ಇರಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳ್ತಾಳೆ.
ಆಗ ಅಲ್ಲೇ ಇರೋ ಸೂರ್ಯ, ಅಪ್ಪ ನಾನು ಮಾತಾಡ್ಲೇನಪ್ಪ ಅಂತ ಕೇಳಿದಾಗ ರಂಗನಾಥ್ ಅವರು, ಇವಳು ಮಾತಾಡಿದ್ದೆ ತಡ್ಕೊಳಕ್ಕಾಗ್ತಿಲ್ಲ, ಈಗ ನೀನಪ್ಪ ನಿಂದೇನಪ್ಪ ಅಂತ ಕೇಳಿದಾಗ, ಅಪ್ಪ ನೋಡಪ್ಪ, ನಾನು ನನ್ನ ಎದುರಿಗೆ ಇರೋರು ನಾನು ಯಾವ ಆಯುಧ ತಗೋಬೇಕು ಅಂತ ಡಿಸೈಡ್ ಮಾಡೋದು ನನ್ನ ಎದುರಿಗಿರೋರು. ನಾನು ಇಷ್ಟೊತ್ತನ ಸುಮ್ಮನೆ ಇದ್ದರೂ ಮೀನನ್ ಬಗ್ಗೆ ತಪ್ಪಾಗೆ ಮಾತಾಡ್ತಾ ಇದ್ದಾರೆ ಅಂತಂದಾಗ ಶಾಂತಿ ಕೋಪದಿಂದ, ಬಾರೋ ಬಾರೋ ಹೊಡಿತೇನೋ, ನನ್ನೇ ಹೊಡಿತಾನಂತೆ ನೋಡ್ರಿ, ಇದೊಂದೇ ಬಾಕಿ ಇರೋದು ಈ ಮನೇಲಿ, ಹೊಡಿ ಬಾ ಹೊಡಿ ಬಾ ಅಂತ ಹೇಳುವಾಗ ಸುಮ್ಮನೆ ಇದ್ದೇನೆ ಅಂತ ಮೀನನ್ ಬಗ್ಗೆ ತಪ್ಪು ತಪ್ಪಾಗಿ ಮಾತಾಡಿದರೆ ಸುಮ್ಮನೆ ಇರೋ ಮಗನೇ ಅಲ್ಲ ಅಂತ ಹೇಳ್ತಾನೆ. ಆಗ ಅಲ್ಲೇ ಇರುವ ರೋಹಿಣಿ, ಅತ್ತೆ ನೀವು ಯಾಕತ್ತೆ ಬೇಜಾರು ಮಾಡ್ಕೋತೀರಾ, ಅವ್ರು ಯಾವಾಗ ತಾನೇ ತಪ್ಪನ್ನ ಒಪ್ಕೊಂಡಿದ್ದಾರೆ ಅಂತ ಹೇಳಿದಾಗ ಸೂರ್ಯ, ಅಲ್ಲಮ್ಮ ಪೌಡ್ರಮ್ಮ ನೀನು ಯಾಕಮ್ಮ ಇದರಲ್ಲಿ ಇಂಟರ್ಫಿಯರ್ ಆಗ್ತಾ ಇದೀಯಾ ಅಂತ ಕೇಳಿದಾಗ ರೋಹಿಣಿ ಹೇಳ್ತಾಳೆ, ನನಗೆ ಅತ್ತೆ ಮೇಲೆ ಪ್ರೀತಿ ಕಾಳಜಿ ಇದೆ ಇದೆ ಅಂತ ಹೇಳಿದಾಗ, ಹೌದಾ ಪ್ರೀತಿ ಕಾಳಜಿನ ಪ್ರೀತಿ ಕಾಳಜಿನಾ ಅಥವಾ ಅವ್ರು ನಿನ್ನ ಪ್ರಶ್ನೆನೇ ಮಾಡಬಾರ್ದು ಅಂತ ಕೇಳ್ತಾ ಇದೀಯಾ ಅಂತ ಕೆಲಸನೇ ಅದಲ್ವಮ್ಮ ಅಂತ ಸೂರ್ಯ ರೋಹಿಣಿಗೆ ಹೇಳ್ತಿರ್ತಾನೆ. ಆಗ ಅಲ್ಲೇ ಇರೋ ಮನೋಜ, ಏ ಲೋ ಏನೋ ಹೇಳ್ತಾ ಇದೀಯಾ ನನ್ನ ಹೆಂಡತಿ ಬಗ್ಗೆ ನೀನು? ಹೌದು ಕಣೋ, ನಿನ್ನ ಹೆಂಡತಿ ಕೆಲಸನೇ ಅಲ್ವಾ ಸತ್ಯನ ಮುಚ್ಚಿ ಮೇಕಪ್ ಮಾಡಿ ಸುಳ್ಳನ್ನ ತೋರಿಸೋದು ಅಂತ ಸೂರ್ಯ ಹೇಳ್ತಾನೆ. ಆಗ ರೋಹಿಣಿ, ಮಾವ ಶ್ರುತಿ ಮಾಡಿರೋದು ನನ್ನ ಪ್ರಕಾರ ಸರಿನೇ ಇದೆ ಅಂತ ಹೇಳಿ ರೂಮ್ಗೆ ಹೋಗ್ತಾಳೆ. ಆಗ ಅಲ್ಲೇ ಇರುವ ಶಾಂತಿ, ಎಲ್ಲರನ್ನೂ ಮನೆಯಿಂದ ಹೊರಹಾಕಿ ನೀನು ನಿನ್ನ ಹೆಂಡತಿ ಹೇಗೆ ಈ ರೀತಿ ಮನೆಯಲ್ಲಿ ಈ ಮನೆಯಲ್ಲಿ ಆರಾಮಾಗಿರ್ತೀರಾ, ಖುಷಿಯಿಂದ ಇರ್ತೀರಾ ಅಂತ ನಾನು ನೋಡೇ ಬಿಡ್ತೀನಿ ಅಂತ ಹೇಳಿ ಕೋಪ ಕೋಪದಿಂದ ರೂಮ್ಗೆ ಹೋಗ್ತಾಳೆ.
ಈ ಕಡೆ ಮೀನಾ ಬಟ್ಟೆ ಮಡಿಸ್ತಾ ಕೂತಿರ್ತಾಳೆ. ಆಗ ಅಲ್ಲಿಗೆ ಸೂರ್ಯ ಬಂದು, ಏನಂತೆ ಆ ಸೌಂಡ್ ಪಪ್ಪಡಿದು ಅಂತ ಕೇಳಿದಾಗ, ರೀ ಮೊದಲು ನಿಮ್ಮ ತಮ್ಮ ಏನಂದ್ರು ಅಂತ ಹೇಳಿ ಅಂತ ಹೇಳಿದಾಗ, ಲೇ ಅವನು ಅವನಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಶ್ರೇಷ್ಠ ದೇವದಾಸ ಪ್ರಶಸ್ತಿ ಕೊಡಬೇಕು ಕಣೆ. ಈ ರೀತಿ ಈ ಕಡೆ ತಾಯಿ ತಂದೆ ಜೊತೆನೂ ಇರೋಕ್ಕಾಗ್ದಾನೆ, ಈ ಕಡೆ ಹೆಂಡತಿ ಜೊತೆನೂ ಇರೋಕ್ಕಾಗ್ದಾನೆ ರೋಡ್ ರೋಡಲ್ಲಿ ಅಲಿದ ಅಲಿತಾ ಇದ್ದಾನೆ ದೇವದಾಸ್ ಥರ ಅಂತ ಹೇಳಿದಾಗ ಮೀನಾ ಗೆಟ್ ಲಾಸ್ಟ್ ಅಂತ ಅನ್ಸ್ಕೊಂಡು ಯಾರು ಆ ಮನೇಲಿ ಇರ್ತಾರೆ ಅಂತ ಹೇಳ್ ಏನು ಗೆಟ್ ಲಾಸ್ಟ ಯಾರಂದ್ರು ಆ ವಾಸುದೇವ್ ಬುಡ್ಡ ಅನ್ನ ಅಂತಂದಾಗ, ಇಲ್ಲ ರೀ ಶ್ರುತಿ ಅಂದ್ಲು ಅಂತ. ಸೂರ್ಯ ಕೋಪದಿಂದ, ಅವಳೇನ್ ಹೆಂಡ್ತಿನ ಏನ ಹಳಸೋಗಿರೋ ತಿಂಡಿನ ಬೇಕು ಅಂದಾಗ ತಿಂದು ಬೇಡ ಅನ್ನಕ್ಕೆ ಬಿಸೋ ಬಿಸಾಕೋದಕ್ಕೆ ನನ್ನ ತಮ್ಮನ ಏನಂತ ಅನ್ಕೊಂಡಿದ್ದಾಳ ಅವಳು, ಈಗ ಹೋಗಿ ಮನೇನ ರಣರಂಗ ಮಾಡ್ಬರ್ತೀನಿ ಇರು ಅಂತ ಹೇಳಿ ಸೂರ್ಯ ಎದ್ದು ಹೋಗ್ತಿರ್ತಾನೆ. ಆಗ ಮೀನಾ ಸೂರ್ಯನನ್ನ ತಡೆದು, ರೀ ಗಂಡ ಹೆಂಡತಿ ಮೊದ್ಲೇ ಸಾವಿರಾರು ಬರುತ್ತೆ, ಅದಕ್ಕೆಲ್ಲ ನಾವು ಹೋಗ್ಬಾರ್ದು. ಅವಳು ಹೇಳಿರೋ ಪದ ಏನಾದ್ರು ತಪ್ಪಿರ್ಬೋದು, ಆದ್ರೆ ಭಾವಾರ್ಥ ಒಳ್ಳೇದೇ ಆಗಿರುತ್ತೆ. ನೀನ್ ಬೇಕಾದ್ರೆ ನಿನ್ ತಂದೆ ತಾಯಿ ಜೊತೆ ಹೋಗಿರು, ಯಾರಿಂದನೂ ದೂರ ಇರ್ಬೇಡ ಅಂತ ಹೇಳಿದಾಳ ಅಷ್ಟೇ ಅಂತ ಹೇಳ್ತಾಳೆ ಮೀನಾ. ರೀ ನಾವೀಗ ಅತ್ತೆ ಮನಸ್ಸಿಗೆ ಸಮಾಧಾನ ಮಾಡ್ಬೇಕು ಅಂತಂದ್ರೆ ಮೊದಲು ನಾವು ಶ್ರುತಿ ರವಿನ ಮನೆಗೆ ಕರ್ಕೊಂಡ್ ಬರ್ಬೇಕು ಅಂತ ಹೇಳ್ತಿರುವಾಗ ಸೂರ್ಯ, ಲೇ ನಮ್ಮಮ್ಮ ಬೇಜಾರ್ ಮಾಡ್ಕೋತಿರೋದು ಕೋಟ್ಯಾಧಿಪತಿ ಸೊಸೆ ಮನೆಯಿಂದ ಹೊರಟೋದ್ಲು ಅಂತ ಅಷ್ಟೇ. ನಾನು ಮೊದ್ಲಿಂದನೂ ಆ ಸೋನ್ ಪಪ್ಡಿನ ಅಬ್ಸರ್ವ್ ಮಾಡ್ತಾನೆ ಇದ್ದೇನೆ, ನಮ್ಮಮ್ಮಂಗೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾವಳೆ. ರೀ ಸಂಸಾರ ಅನ್ನೋದು ಆಲದ ಮರ ಇದ್ದಾಗೆ, ಅದ್ರ ಮೇಲೆ ಕಾಗೆ, ಗೂಬೆ, ಹಕ್ಕಿ, ಪಕ್ಷಿ, ಹಾವು, ಹಣ್ಣು ಎಲ್ಲ ಇರುತ್ತೆ. ಹಾಗೆ ಒಂದು ಸಂಸಾರ ಅಂದಮೇಲೆ ಒಂದ್ ಮನೇಲಿ ಸುಖ ದುಃಖ ಸಂತೋಷ ನೋವು ನಲಿವು ಶ್ರೀಮಂತರು ಬಡವರು ಅಂತ ಎಲ್ಲರೂ ಇರ್ತಾರೆ. ಹಾಗಿದ್ದಾಗ್ಲೇ ಅದು ಮನೆ ಅಂತ ಅನ್ಸ್ಕೊಳ್ಳೋದು ರೀ. ಅತ್ತೆನ ನಾವು ಸಂತೋಷವಾಗಿ ಇಡ್ಬೇಕು ಅಂದ್ರೆ ನಾವು ಹೋಗಿ ಶ್ರುತಿ ರವಿನ ಮತ್ತೆ ಮನೆಗೆ ಕರ್ಕೊಂಡ್ ಬರ್ಲೇಬೇಕು ಅಂತ ಹೇಳಿದಾಗ ಸೂರ್ಯ, ಲೇ ಅವ್ರೇನ್ ನಾಯಿ ಮರಿಯೇನೆ ಚೈನ್ ಹಾಕಿ ಕರ್ಕೊಂಡ್ ಬರಕ್ಕೆ ಅಂತ ಹೇಳಿದಾಗ ಮೀನಾ, ರೀ ಪ್ರೀತಿಯಿಂದ ಹೇಳಿದ್ರೆ ನಾಯಿ ಮರಿನೇ ಕೇಳುತ್ತೆ, ಇನ್ನು ಮನುಷ್ಯರು ಕೇಳಲ್ವಾ ಅಂತ ಹೇಳಿದಾಗ ಎಷ್ಟು ಪ್ರೀತಿ ಎಷ್ಟು ಪ್ರೀತಿ ತೋರಿಸ್ಬೇಕು ಕಣೆ ಅಂತ ಹೇಳಿ ಕೀಟ್ಲೆ ಮಾಡ್ತಾ ಮೀನನ್ ಹತ್ರ ಬರ್ತಾನೆ. ನಾನು ನಿಮ್ಮ ಹತ್ರ ಬಂದಾಗಿದೆ, ನೀವೇ ನಂಗೆ ತೋರ್ ಪ್ರೀತಿ ತೋರಿಸೋದು ಬೇಡ ಅಂತ ಈ ರೀತಿ ಕೀಟ್ಲೆ ಮಾಡ್ತಾ ಇರ್ತಾರೆ ಸೂರ್ಯ ಮೀನಾ. ಇಲ್ಲಿಗೆ ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ಆಸೆ ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thank you.